ಫೈನಲಿ ನಾಸರ್ ಬಂದರಿ ಊರಿಗೆ.
ಬಂದೀವಿ.
ಬಂದಿರಿ, ಏನು ಮಾಡೀವ್ರಿ?
ಇವ್ನಿಗೆ ಏನು ಮಾಡಿದ್ನಿ? ಕಂಡಕ್ಟ್ರು ಕಂಡಕ್ಟ್ರ್ ಅದನಲ್ಲ, ಎಷ್ಟು ಟಿಕೆಟ್ ಅಂದ.
ಸ್ವಲ್ಪ ಜೋರ ಹೇಳಲ್ಲಿ. ಹಾಂ, ಯಾರು ಇವನಿಗೆ?
ಹ್ಞೂ, ನಮ್ಮ
ಹಾಂ, ಬಾಯ್ ಗಾಯ್ಸ್. ಭಾರತಿಕ ಮಸ್ತ್ shirkurma ಮಾಡ ಆತ. Shirkurma ಕೊಡಕ್ ಬಂದೀವಿ. ಮಸ್ತ್ ನೋಡ್ರಿ, ಎಷ್ಟು ಮಸ್ತ್ ಆಗ್ಯದ. Wow. Hi hello, welcome back to my new vlog. ಇವತ್ತು ನಮ್ಮ ದೋಸ್ತ ನಾಸೀರ್ ಬರತ್ತಾನ ಊರ್ದಿಂದ. ಅವ್ರದೇನೋ ತಂಗಿಂದ ಅಡ್ಮಿಷನ್ ಮಾಡ್ಸೋದೈತೆ. ಅಡ್ಮಿಷನ್ ಮಾಡ್ಸ್ಯಾರ ಮೊನ್ನೆ. ಇವತ್ತು ಜಸ್ಟ್ ಅವ್ರ ಅಕ್ಕಿಗೆ ಬಿಡಾಕ್ ಬರತ್ತಾರ. ಬರ್ರಿ ಹೋಗಮಂತ. ಈಗ ಜಸ್ಟ್ ಜಿಮ್ ಮುಗ್ಸೊಂದ ತೆಂಗಿನಕಾಯಿ ತೊಗೊಂಡ್ ಹೊಂಟಿನ ಮನೆಗೆ. ಬರ್ರಿ ಹೋಗಮಂತ ನೋಡ್ರಿ. Welcome back. ವಾಪಸ್ ಬಂದ ತೆಂಗಿನಕಾಯಿ ತಂದು ಕೊಟ್ಟ ಮನ್ಯಾಗ ನಾಷ್ಟ ಮಾಡಿ ಮಸ್ತ್ ಸ್ಪೆಷಲ್ ದೋಸೆ ಮಾಡಿದ್ರೆ ದೋಸೆ ಮಾಡಿದೆ. ನಾನು ಒಂದು ದೋಸ್ತ ಕೇಳೋಮಂತ ತಿತ್ತನದ ಮನೆಗೆ ಕರ್ಕೊಂಬರ್ತೀನಂತ, ತಿನ್ಲಿಲ್ಲಂದ್ರೂ ಕರ್ಕೊಂಬರ್ತೀನಂತ ನೋಡೋಮಂತ. ಜಳಕ ಮಾಡಿದೆ, ಎಲ್ಲ ಮಾಡಿದೆ, ನಾಷ್ಟ ಮಸ್ತ್ ದೋಸೆ ತಿಂದೆ. ಲಿಮಿಟೆಡ್ಲಿ ತಿನ್ನತ್ತೀನಿ ಈಗ, ಸ್ವಲ್ಪ ಸ್ಲಿಮ್ ಆಗ್ಬೇಕಂತ ಹೇಳಿ. ಚಾ ಅಂದ್ರೂ ಪೂರ ಬಿಟ್ಬಿಟ್ಟಿನಿ. ಸೊ ನೋಡೋಮಂತ ಫ್ರೆಂಡ ಬಂದನಂತ ಹೋಗೋ. ಫೈನಲಿ ನಾಸರ್ ಬಂದರಿ ಊರಿಗೆ.
ಬಂದೀವಿ.
ಬಂದಿರಿ, ಏನು ಮಾಡೀವ್ರಿ?
ಅಡ್ಮಿಷನ್ ಆಗಿದೆ.
ನಾಸರ್ ಜೊತೆ ನಾಸರ್ ತಮ್ಮಗಳು ಬಂದಾರ ನೋಡು.
ಆಯ್ ಮಾಡ, ಆಯ್ ಲಾಗ್ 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 ಕರೋನೆ.
ಹಾಯ್. ಇದು ಕುಡಿತ ಪಾಪನಿಗೆ.
ಈಗ ಪಟೇಸ್ ಪಾಟ
ಏನು?
ಪಟೇಸ್ ಪಾಟ ಬನಾತ.
ಪಟೇಶ್ ಪ್ಯಾಂಟಿ. ಏ ಎಂತ ಸ್ವಂತ ಕೆಲಸ ಮಾಡ್ತಿರ್ಲಿ ಬರೀ ನಿಂತ.
फेमस हो गए तो हम स्टार के साथ रहेंगे ना।
ಬಾಬಾ तू एक डायलॉग बोल आयुब. आयुब तू एक बोल डायलॉग बोल एक ಡೈಲಾಗ್ ಹೇಳ ಏನ್ರ ಒಂದು.
डायलॉग।
ಹಾಂ, ನೆನ್ಪು ಬರೋದಿಲ್ಲ ಯಾಕೋ ಯಾಕೆ ಮಾಡ್ತಿ? ಇಬ್ರು ನೀವು ಒಳಿ ಜೋಳಿ ಏನ? ನೀವಿಬ್ರು ಒಳಿ ಜೋಳಿ, ಇಬ್ರು ಒಳಿ ಜೋಳಿ.
शेर अभी कर्जे कर्जे में इसलिए।
ಹಾಂ, ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ, ಅದಕ್ಕೆ ಒಂದು ಫೋನ್ ತೊಗೊಂಡು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ಸತ್ತಿರತ್ತೇನು. ಅಯೂಬ್ ಸಬ್ಸ್ಕ್ರೈಬ್ ಮಾಡಿ. ಅಯೂಬ್ ಅಯೂಬ್ ಕೆಲಸ ಅವನಿಗೆ ಸಬ್ಸ್ಕ್ರೈಬ್ ನಮಗೆ ಕೇಳ್ತಾನದು.
हमारी मेस में क्या क्या गई है देखो, कितना सुंदर है।
ಸ್ವಲ್ಪ ಜೋರ ಹೇಳಲ್ಲಿ.
ಕಂಡಕ್ಟರ್ ಅದನಲ್ಲ, ಎಷ್ಟು ಟಿಕೆಟ್ ಅಂದ?
ಹಾಂ,
ಮೂರು.
ಯಾರು ಇವನಿಗೆ?
ಹ್ಞೂ, ನಮ್ಮ ಮೂವರಿಗೆ ಮೂರು ಫುಲ್ಲು, ಒಂದು ಹಾಫ್ ಅಂದ.
ಹಾಂ ಹಾಂ ಹಾಂ
ಹಾಫು ಇವನಿಗೆ ಮೊದಲ ಕಲ್ಸೀನಿ.
ಹಾಂ
ಎಷ್ಟನೇ ಕ್ಲಾಸ್ ಅಂತ ಕೇಳಿದ್ರಂದ್ರೆ ಎರಡನೇ ಕ್ಲಾಸ್ ಅಂತ ಹೇಳೋದು. ಅವ್ರು ಕೇಳ್ತಾರಲ್ಲ, ಕರೆ ಹೇಳೋದ ಅಂಜಿಸ್ ಕೇಳ್ತಾನಲ್ಲ ಇವ ಇವ ಇಲ್ಲಿ ನಂದು ಹೈಟ್ ಜಾಸ್ತಿ ಅದ.
ಹಾಂ ಹಾಂ.
ಹಾಫ್ ಟಿಕೆಟ್ ತೊಗೊಂಡೊಂದು
ಸರಿ, ಇದು ಇದು ಬಂದ್ರೆ ಇದು ಐತೆ ಇಲ್ಲ ಒಂದು ಇದು
ಆತೋ ಎಲ್ಲ ಅದಾವ ಅದಾವ ಎಲ್ಲ.
ಏನ ಏನೇನದಾವ ಹೆಸರು ಹೇಳು?
ಇದು
ಕಂಪಾಸ್ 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 ಕಂಪಾಸ್.
ಏನಂತಾರ ಹೆಸರು ಹೇಳೋಕ? ಅದಕ್ಕೆ ಏನಂತಾರ? ಏನಂತಾರ ಅದಕ್ಕ? ಕಪ್ಪು ಏನಂತಾರ ಅದಕ್ಕ?
ಇದಕ್ಕೆ ಸರ್
ಅದಕ್ಕೆ ಏನಂತಾರ?
ಅದ ಸರ್.
ಅದೇನು ಏನಂತಾರ ಅದ?
ಇದಕ್ಕೇನಂತಾರಲ್ಲ, ನೆನಪಿಲ್ಲ ನನಗೆ.
ತ್ರಿಜ್.
ತ್ರಿಜ್ಯ, ತ್ರಿಜ್ಯ ಹಾಕಂದ್ ತ್ರಿಜ್ಯ ಅಂತಾರಲ್ಲ.
ಹಾಂ,
ಹದಿನೈದು ಚಾಂದ್ ತಾರಾ ಸಮೋಸ ಘೋಡ.
ತ್ರಿಜ್ಯ ಆಕ.
ನಿಂಗೆ ಗೊತ್ತದ?
एक चांद तारा, एक समोसा, एक घोड़ा.
ಹ್ಞೂ, ಘೋಡಾ ಪೇಡ.
ಇವು ರಫೆ ಎಕ್ದಮ್.
That is Bijapur language.
ಮಧ್ಯಾಹ್ನ ಮ್ಯಾಗ.
Bye guys.
Bye guys,
ಬರ್ತೀನಿ, ಇನ್ನೊಂದು ಹತ್ತು ದಿನ ಬಿಟ್ಟು ಬರ್ತೀನಿ.
bye aunty, bye ರೀ, ಬಾಯ್ ಬಾಯ್. ಆಯ್ತು, ನಾಸ್ತಿಗಳು ತಂಗಿ ಬಿಟ್ಟಿದೈತೆಲ್ಲ ಆಯ್ತು, ವಾಪಸ್ ಹೋಗೋಮಂತ ನಾವು ನಮ್ಮ ಮನೆಗೆ ನಡ್ರಿ. ಇದು ನೋಡ್ರಿ ನಾಸ್ತಿಗಳು ಅಕ್ಕನ ಕಾಲೇಜ್, ತಂಗಿದ ಕಾಲೇಜ್. ನಮ್ಮ ಗಾಡಿಲಿ ಹಚ್ಚಿ ಒಯ್ಯಮಂತ ಬಿಟ್ಟಿದಾಯ್ತು, ಎಲ್ಲ ಆಯ್ತು, ಮಾಡಿದಾಯ್ತು, ವಾಪಸ್ ಬಂದಿವಿ. ಚಸ್ಮಾ ಹಾಕೊಂಡ ನಾವು ಬಂದು ವಾಪಸ್. ನನ್ನ ದೋಸ್ತ ಹಸಿರು ಭಾಳ ಬೇಜಾರಾಗತ್ತದ, ಬೇಜಾರಾಗತ್ತದ. ಮತ್ತು ಏನಿಲ್ಲ, ಇವತ್ತು ಏನು ಪ್ಲಾನ್ಸ್ ಇಲ್ಲ. ಈಗ ಶಿಸ್ತು ಬೀಳೋದೈತಿ, ಶಿಸ್ತು ಗ್ರಾಸ್ ಬಡ್ದೀವಿ ಹಾಸ್ಟೆಲಾಗ. ಅಲ್ಲಿ ಏನಂದ್ರೆ ಅವ್ರು, ಏ ಬರ್ರಿ ರೊಕ್ಕ ಕೊಟ್ಟಿದ್ರೆ ಬಿಡೋದು ರೊಕ್ಕ ಶಿಸ್ತು ಬಡದ ಒಟ್ಟರು ಬಡದು ಬಂದ್ವಿ. ಹೋದವರೆಲ್ಲ ವಾಪಸ್ ನಮ್ಮ ಮನೆಗೆ ಬಂದು ನೋಡೋಣ, ಸ್ವಲ್ಪ ಬ್ರಷ್ ಮಾಡೋಮಂತ, ಆಮೇಲೆ ನೋಡೋಣ ಸಂಜೆ ಕೆಲ್ರ ಹೋಗೋದಿತ್ತಂದ್ರೆ ಅಂತ ನಡ್ರಿ. ಈಗ ನಮ್ಮ ಆರುಷ್ ಸ್ಕೂಲ್ದಿಂದ ಬರತ್ತಾನ, ಅವ್ನ ಸೌಂಡ್ ವೇಟಿಂಗ್. ಬಸ್ಸಲ್ಲಿ ಕಾಣತೈತಿ ನೋಡ್ರಿ ದೂರದಿಂದ. ಆರುಷ್ ಗಳಿಸ್ಕೊಂಬಂತ. ಚಿನ್ನು ಮರಿ, ಚಿನ್ನು ಮರಿ, ನಮ್ಮ ಆರುಷಿನ ಹೆಸರು ಚಿನ್ನು ಮರಿ ಐತ್ರಿ. ಬಂದ್ ನೋಡ್ರಿ, ಬತ್ತ ನೋಡ್ರಿ ಸ್ಕೂಲ್ ಬಸ್ ನೋಡ್ರಿ. ಚಿನ್ನು ಮಾರಿ ಅಲ್ಲಿ ಬಾಯ್ ಮಾಡತ್ತಾರ, ಆರುಷ್ ಬಾಯ್ ಮಾಡತ್ತಾರ. ಬಾಯ್ ಬಾಯ್ ಚಿನ್ನು ಮರಿ, ಚಿನ್ನು ಮರಿ, ಚಿನ್ನು ಮರಿ.
Bye ಚಿನ್ನು ಮರಿ.
ನಿನಗಂತಾರ ಏನು ಚಿನ್ನು ಮರಿ ಆತ? ಹಾ, ಯಾರು ಅಂತಾರಪ್ಪ? ಹಾಪ ನೀ ನಿನ್ನ ಹೆಸ್ರೇನ? ಚಿನ್ನುಮರಿ. ಯಾರ್ ನೀ? ಮ್ಯಾಗ ನೋಡಿ. ಹಾಂ, ಏನು ಅವ್ರೇನಂತಾರ ನಿಂಗ? ಯಾಕೆ? ಹಾಂ, ನೀ ಚಿನ್ನುಮರಿ ಏನ? ನಾ ನಾಯಿ ಮರಿ ತಿಳ್ಕೊಂಡ ನಿನಗ. ಆಫ್ಟರ್ ಲಾಂಗ್ ಟೈಮ್ ನಮ್ಮ ಸಾವ್ಕಾರ ಬಂದಾರ್ರಿ ಕ್ರೋಮಾಗ. ಕ್ರೋಮಾದ ಬಂದು ಸೀದಾ ಒಂದು ಫೋನ್ ಹೇಳ್ಸಾರ. ಐಫೋನ್ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಯಾವ ತೊಗೊಂಡ್ರ?
ಹಾ, sixteen pro max, sixteen pro max.
ಹಾಂ,
ಈ ಗೋಲ್ಡ್ ಎಡಿಷನ್ ಮಾಡ್ಸೋದು ಅದನ್ನ.
ಜಸ್ಟ್ ಫೋನ್ ಸುಮ್ ತೊಗೊಂಡ್ರಿ.
ಹಾ ಹಾ ಈ ಗೋಲ್ಡ್ ಎಡಿಷನ್ ಮಾಡಿಸಿ ನೆಕ್ಸ್ಟ್ ವ್ಲಾಗ್ದಾಗ ತೋರಿಸ್ತೀವಿ ಅದನ್ನ ಗೋಲ್ಡ್ ಎಡಿಷನ್.
ಎಷ್ಟು ಬಿತ್ತು ಮಾಲಕ? ಎಷ್ಟು ಬಿತ್ತು ಎಷ್ಟು ಬಿತ್ತು ಫೋನಿಗೆ?
ಫೋನಿಗೆ ಈಗ ಸಿಕ್ಸ್ಟಿ ಎಷ್ಟು ಬಿತ್ತು?
One twenty, one ninety, one fifty ಅಟ್ಟೆ.
ಹಾ, ಒನ್ ಎಷ್ಟು ಬಿದ್ದಿತ್ತು ಅವನಿಗೆ ಗೊತ್ತ. ಹಾ, ಅಷ್ಟೇ ಅಷ್ಟೇ. ಹಾ,
ಸಾವ್ಕಾರ ನೋಡಿ ಕಿಮ್ಮತ್ ಕೊಡಂಗಿಲ್ಲ ನೋಡ್ರಿ ಎಲ್ಲ. ಸಾವ್ಕಾರ ಹೊರಗೆ, ಸಾವ್ಕಾರ ಬಂದ್ರೆ ಸಾವ್ಕಾರ ಬಂದ ಈ ಕಡೆ ಕಾರ್ ಹೊರಗೆ ಬರ್ತಾವು. ಅಲ್ಲ ಬೈ, ಒಂದ್ ದಿವಸ ಕಾರ್ ತಂದಿಲ್ಲಲ್ಲ ಹೊರಗೆ.
ಸೌಕಾರ ಮಂದಿ ಬರ್ದಪ್ಪ, ನಮ್ ಕಾರಲ್ಲ ಅವ್ರದ್ದು ಐತಲ್ಲ, ದೊಡ್ಡ ಮಂದಿ.
ಸಾವ್ಕಾರ ಬಂದ್ರೆ ಅಟ್ಟೆ ಹೊರಗೆ ಬರ್ತಾವನು
ಹಾ ಹಾ ನಾವೆಲ್ಲ ಸ್ಕೂಟಿ ಮೇಲೆ ತಿರ್ಗಾಡೋರು.
ನೋಡ್ರಿ. ಸಾವ್ಕಾರ ನೋಡ್ರಿ, ನೋಡ್ರಿ, ಕೊರವ ಫೋನ್ ತೊಗೊಂಡ್ ಸಾವ್ಕಾರ. ಶರೋ ಶರೋ, ಸ್ಕೂಲ್ ಹೋಗಿಲ್ಲ?
ಹೋಗಿನಿ.
ನಮ್ಮ ಸ್ಕೂಲ್ ಹೆಸರೇನ?
Raja international, Raja international school,
ಹಾ, ಸಕಾಸ್ ಹೇಳ, ಏನ ಸ್ಕೂಲ್ ಹೆಸರ?
Raja international school.
ಮಾಮ, ಏ ಅವ್ವ, ಸ್ಕೂಲ್ ಹೋಗಿಲ್ಲ ಇವತ್ತ? ಹಾ,
ಚಕ್ಕ ಚಕ್ಕ ಹೊಡ್ಕಟ್ ಒಂದು ಮಿಸ್ ಮಾಡಿ ಬಾಲ
ಏನ ಏನ ಏನ್ ಸಾಂಬಿ, ಏನ್ ಬಾಂಬಿ
ಕ್ರಿಕೆಟ್ ಆಡಕ್ ಒಂದು ಟ್ಯೂಷನ್ ಬಾಲ್ ಮಿಸ್ ಮಾಡಿಲ್ಲ.
ಎಷ್ಟು ಬರತಿ? ಹ್ಮ್ ಏನದು ಹೋಮ್ವರ್ಕ? ಎರಡು ಶಾಲೆ ಏ ದಡ್ಡ ಹಸಿ ದಡ್ಡ ನೋಡ, ಹೋಮ್ವರ್ಕ್ ಮಾಡತ್ತಾರ ಆಕಿ.
ಹೋಮ್ವರ್ಕ್ ಅಲ್ಲ,
ಮತ್ತೆ ಏನದು?
Computer text book.
ಹ್ಞೂ ಸರಿ, ನೀವು ಹೋಮ್ವರ್ಕ್ ಮಾಡಲ್ಲ?
ನಂದೇನು ಹೋಮ್ವರ್ಕ್ ಗೊತ್ತಿಲ್ಲ, ತೋರಿಸ್ಲಾ? ಬಾ, ತೋರಿಸ್ತೆ. ಹ್ಮ್.
ಆರುಷ್ ಎಲ್ಲಿ ಬಂದಿ? ಹಾಂ, ಸರು ಸರು ಯಾರು?
ಇದು ನಮ್ಮ ಟೆಸ್ಟ್ ಇದೆ ಸ್ವಲ್ಪ.
ಅಯ್ಯಪ್ಪ, ಟೆಸ್ಟ್ ಯಾವ test?
ಹ್ಞೂ, E V S maths ಎಲ್ಲ test.
E V S full form ಏನ?
ಹಾಂ, ಅಪ್ಪ, ಈ ಕಡೆ ತಳಗ ತಗಡಿ.
E V S full form, E V S full form ಏನ?
ಇದು ಏನೈತಿ?
ಹ್ಞೂ, ಯಾವ್ದ? ಏನದು?
ಹಿಂಗ ಏನೋ ಕೈ ಇಡ್ತಾರಲ್ಲ ಇಲ್ಲಿ ಚಿಕ್ಕಿ ಬಟ್ ಬರ್ತಿಲ್ಲ.
ಕೊಡಲ್ಲ.
ಸ್ಪೀಕರ್ ಅದ.
ಇವತ್ತ ಪೇಪರ್ದಾಗ ಬರ್ಸ ಚಿಕ್ಕಿ.
ಏನ?
ಚಿಕ್ಕಿ ಬಟ್ ಪೇಪರ್ದಾಗ ಬರ್ಸ್ಯಾರ.
ಹೌದಾ?
ಬರ್ತೇಕ ಮಸ್ತ್ shirkurma ಮಾಡ ಆತ. shirkurma ಕೊಡಕ್ ಬಂದೀವಿ. ಮಸ್ತ್ ನೋಡ್ರಿ, ಎಷ್ಟು ಮಸ್ತ್ ಆಗ್ಯದ. ವಾವ್, ಸ್ಮೆಲ್ ಅಂತೂ ಭಾರಿ ಬರತ್ತದ.
ಇವ್ರು ಮೂರು.
ಕುಡಿದು ಟೇಸ್ಟ್ ಮಾಡಮಂತ ಬರ್ರಿ. ಆ ಹಾ ಹಾ ಹಾ, ಮಸ್ತ್ ಆಗತ್ರಿ.
ಸ್ವರಾಂಶಗ ಮತ್ತು ಮಮ್ಮಾಗ ಟ್ಯೂಷನ್ ಕರ್ಯಾಕ ಬಂದೇವಿ ನೋಡ್ರಿ. ಬಾಂಬಿ
ಸಣ್ಣ ಕಾಕ, ನೀ ಯಾರಿಗೆ ಹೆಸರು ಹೇಳಿ ಕಳಿಸಿ?
ಯಾಕೆ?
ಆ ಸ್ವರಾಂಚ ಚೀಚಾತ್ ಏನು ಅಂದ.
ಇಲ್ಲ ಇಲ್ಲ ನೀವನೇ.
ಸ್ವರಾಂಚ ಕಲೀಚ.
ಏನತ್ತ?
ಸ್ವರಾಂಚ ಕಲೀಚ.
ಏನತ್ತ ಸರು?
ಸ್ವರಾಂಚ ಕಲೀಚ.
ನೀನಂತಿ ಮತ್ತ?
ನಾ ಹುಚ್ಚ ಮಂಗ ಅಂದೀನಿ.
ಹಾ.
ನಾ ಹುಚ್ಚ ಮಂಗ ಅದೀನಿ.
ಏನ್ ಮಾಡಿದ್ರಿ ಟ್ಯೂಷನ್?
ಇಲ್ಲ, ಬಾಲ ಮಂಗ ಅಂದೀನಿ, ಬಾಲ ಮಂಗ.
ಏನ್ ಮಾಡಿದ್ರಿ ಟ್ಯೂಷನ್ ಆಗತ್ತ?
ಟ್ಯೂಷನ್ದಾಗ ಅಭ್ಯಾಸ ಮಾಡಿ.
ಏನ್ ಅಭ್ಯಾಸ ಮಾಡಿ?
ಹಿಂದೆ ಬ್ಲಾಗ್ ಮಾಡ್ಕೊಡ್ತೀಯ ಅಷ್ಟು ಫೋನ್ ಹೊಡಿತಿ ಹೊಡಿತಿ ನೋಡು. ಹ್ಮ್.
It's time to end a vlog. ಇವತ್ತಿನ ವ್ಲಾಗ್ಗೆ ಎಂಡ್ ಮಾಡಮಂತ. ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಬಾಯ್.